ವಾಮಂಜೂರು ತಿರುವೈಲು ಅಮೃತೇಶ್ವರ ದೇವಸ್ಥಾನದ ಎದುರು ಮಂಗಳವಾರ ತಿರುವೈಲು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮೂಡುಶೆಡ್ಡೆಯ ಶಾರದಾ ಶುಭೋದಯ ಆಂಗ್ಲ ಮಾಧ್ಯಮ ಶಾಲೆ ಮತ್ತು ತಿರುವೈಲಿನ ಶ್ರೀ ಅಮೃತೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಂದ ದೇವಸ್ಥಾನದ ಎದುರುಗದ್ದೆಯಲ್ಲಿ ಸಂಘಟಕ ರಾಜ್ಕುಮಾರ್ ಶೆಟ್ಟಿ ತಿರುವೈಲು ಅವರ ಮುಂದಾಳತ್ವದಲ್ಲಿ ಭತ್ತದ ನೇಜಿ ನಾಟಿ ಕಾರ್ಯಕ್ರಮ ನಡೆಯಿತು. ವಾಮಂಜೂರಿನ ತಿರುವೈಲು ದೇವಸ್ಥಾನದಲ್ಲಿ ನಡೆದಿದ್ದ ಕೃಷಿ ಮೇಳದಲ್ಲಿ ಸಂಘಟಕರು ಪ್ರಕಟಿಸಿರುವಂತೆ ಗುರುಪುರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಓಂಪ್ರಕಾಶ್ ಶೆಟ್ಟಿ ಅವರ ಸಹಕಾರದಲ್ಲಿ ದೇವಸ್ಥಾನದ ಗದ್ದೆಯಲ್ಲಿ ನೇಜಿ ನಾಟಿ ಕಾರ್ಯಕ್ರಮ ನಡೆಯಿತು.
ತಿರುವೈಲು ವಾಮಂಜೂರಿಗೆ, ದಕ್ಷಿಣ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ತಿರುವೈಲು ಸರ್ಕಾರಿ ಶಾಲೆಗೆ, ಅದೇ ರೀತಿ ಶಾರದಾ ಶುಭೋದಯ ವಿದ್ಯಾಸಂಸ್ಥೆ ಸ್ವಾಗತಗಳನ್ನು ಮಾಡುತ್ತಾ ತಮಗೆಲ್ಲರಿಗೂ ಕೃಷಿಯಲ್ಲಿ ಮತ್ತೆ ನಾವು ನಮ್ಮ ತಮ್ಮ ತಮ್ಮ ಶಾಲೆಗೆ ಬಂದು ಈ ಬಗ್ಗೆ ಇದನ್ನೇ ನಾವು ನೆನೆಸಿಡುವಂಥದ್ದು. ಇದು ಕೃಷಿ ಇಲಾಖೆಯಲ್ಲಿ ಸಿಗ್ತದೆ ಅಥವಾ ಕೆಲವರ ಮನೆಯಲ್ಲಿ ಇರ್ತದೆ. ಇಂಥ ಗೋಣಿಯಲ್ಲಿ ಸರಿ ನೋಡಿ, ಗೋಣಿ ಚೀಲ, ಸೆಣಬು ಚೀಲ ಅಂತ ಹೇಳ್ತಾರೆ. ಇಂಥ ಚೀಲದಲ್ಲಿ ಹಾಕಿ ಇದನ್ನು ಮೂರು ದಿನ, ಒಂದು ದಿನ ನೆನೆಸಿಡ್ಲಿಕ್ಕೆ ಉಂಟು, ಇಪ್ಪತ್ನಾಲ್ಕು ಗಂಟೆ ನೀರಲ್ಲಿ. ಅದು ಕೂಡ ಆ, ತಂಪು ನೀರಲ್ಲ, ಸ್ವಲ್ಪ ಬಿಸಿ, ಇದು ಬಾವಿದ್ದು ನೀರಲ್ಲಿ, ಬಾವಿ ಅಥವಾ ಕೆ ಇದು ಕೆರೆಯಿಂದ ತೋಡಲ್ಲಿ ಹೋಗುವಂತ ನೀರಲ್ಲಿ ಇದನ್ನು, ಅದಕ್ಕೆ ತುಳುವಲ್ಲಿ ಪರಪ್ಪುನ ನೀರು ಅಂತ ಹೇಳ್ತಾರೆ. ಅದ ಅದರ ನಂತರ ಮೂ ಅದಕ್ಕೆ ಸೆಗಣಿ, ಯಾವುದು ಗೊಬ್ಬರ ಏನು ಹೇಳ್ತಾರೆ ದನದ್ದು, ಅದನ್ನು ಸರಿಸ್ಲಿಕ್ಕೆ ಉಂಟು, ಸಿಂಪಡಿಸುವುದು. ಅದರ ನಂತರ ಇದಕ್ಕೆ ಹಾಕುದು.
ಮೂರು ಶಾಲೆಗಳಿಂದ ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು ಅತ್ಯುತ್ಸಾಹದಿಂದ ನೇಜಿ ನಾಟಿ ಮಾಡಿದ್ರು. ಕೃಷಿ ಕಾರ್ಮಿಕ ರಘು ಆರಿಕ ಮತ್ತು ಕೃಷಿ ಕೂಲಿ ಮಹಿಳೆಯರು ಶಾಲಾ ಮಕ್ಕಳಿಗೆ ನೇಜಿ ನೆಡುವ ರೀತಿಯನ್ನು ಮನದಟ್ಟು ಮಾಡಿದ್ರು. ತಿರುವೈಲು ಶಾಲೆಯ ಶಿಕ್ಷಕಿಯರಾದ ವಿದ್ಯಾ, ದೀಪಿಕಾ, ಶುಭಾ ಮೂಡುಶೆಡ್ಡೆ, ಶಾಲೆಯ ಶೋಭಾ, ನಿವೇದಿತಾ, ರಶ್ಮಿ, ಶಿಕ್ಷಕ ಲೋಹಿತ್ ಮತ್ತು ಅಮೃತೇಶ್ವರ ಶಾಲೆಯ ಪೂರ್ಣಿಮಾ ವಿನೋದ ಸಹಕರಿಸಿದ್ರು. ದೇವಸ್ಥಾನದ ಎದುರು ಆಯೋಜಿಸಲಾದ ಕೃಷಿ ಪ್ರಾತ್ಯಕ್ಷಿಕೆಯಲ್ಲಿ ಭತ್ತದ ಬೀಜದಿಂದ ನೇಜಿ ಆಗುವವರೆಗಿನ ಮಾಹಿತಿ ನೀಡಿದ ಕಾರ್ಯಕ್ರಮವನ್ನು ಸಂಘಟಕ ರಾಜ್ಕುಮಾರ್ ಶೆಟ್ಟಿ ತಿರುವೈಲು ಮತ್ತು ಭತ್ತ ಕಟಾವಾದ ಬಳಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಶಾಲಾ ಮಕ್ಕಳಿಗಾಗಿ ನೇಜಿ ನಾಟಿಯ ಬಗ್ಗೆ ಲಿಖಿತ ಸ್ಪರ್ಧೆ ನಡೆಸಲಾಗುವುದು. ಸ್ಪರ್ಧೆಯಲ್ಲಿ ಹೆಚ್ಚು ಅಂಕ ಗಳಿಸುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಬಹುಮಾನಗಳನ್ನು ನೀಡಲಾಗುವುದು. ಎಲ್ಲ ಮಕ್ಕಳು ನೇಜಿ ನೆಡುವ ಕೆಲಸದ ಸೂಕ್ಷ್ಮಗಳನ್ನು ನೆನಪಿಟ್ಟುಕೊಳ್ಳುವಂತೆ ತಿಳಿಸಿದರು.